ಈ YaraMila Complex ಉಪಯೋಗಿಸೋದ್ರಿಂದ ಭೂಮಿ ಆರೋಗ್ಯ ತುಂಬ ಚೆನ್ನಾಗಿದೆ ನಮಗೆ. ಭೂಮಿಲಿ ಇದು ಚೆನ್ನಾಗಿ ಕರಗೋದ್ರಿಂದ ಗಿಡ ಚೆನ್ನಾಗಿ ಅಬ್ಸರ್ವೇಷನ್ ಮಾಡ್ಕೊಂಡು ಭೂಮಿ ಫಲವತ್ತತೆ ಬಹಳ ಮುಖ್ಯವಾಗಿರುತ್ತೆ ನಮಗೆ. ಅದನ್ನು ತುಂಬ ಚೆನ್ನಾಗಿ ಕಾಪಾಡುತ್ತೆ. ಭೂಮಿ ಫಲವತ್ತತೆ ಕಾಪಾಡೋದ್ರಿಂದ ಅದರಲ್ಲಿ ನಮಗೆ ಎರೆಹುಳನೂ ಚೆನ್ನಾಗಿ ಉತ್ಪಾದನೆ ಉತ್ಪತ್ತಿ ಆಗ್ತಾ ಇದೆ ಇದರಿಂದ. ಅದರಿಂದ ಭೂಮಿಗೆ ಯಾವುದೇ ಕಾರಣಕ್ಕೂ ಏನು ತೊಂದರೆ ಇಲ್ಲ. ಸರ್ ನಮಸ್ಕಾರ, ನನ್ನ ಹೆಸರು ಮುನಿರಾಜು ಅಂತ. ತುಮಕೂರು ಡಿಸ್ಟಿಕ್, ಗುಬ್ಬಿ ತಾಲೂಕು, ಬಿಟ್ಕಾನಹಳ್ಳಿ ಗ್ರಾಮದಲ್ಲಿ ನಾವು ಸುಮಾರು ಒಂದು ಹತ್ತು ವರ್ಷದಿಂದ ವ್ಯವಸಾಯ ಮಾಡ್ತಾ ಇದ್ದೀವಿ. ಈಗ ಐದು ವರ್ಷದಿಂದ ನಾವು ಗುಲಾಬಿ ಬೆಳೀತಾ ಇದ್ರಿ. ಗುಲಾಬಿ ಆದಮೇಲೆ ಈಗ ಕ್ಯಾಪ್ಸಿಕಮ್ ಬೆಳೆ ಬೆಳೀತಾ ಇದ್ದೀರಿ ಒಂದು ಐದು ಎಕರೆ ಗ್ರೀನ್ ಹೌಸಲ್ಲಿ. ನಾವು ಇದು ಗ್ರೀನ್ ಹೌಸ್ಗೆ ನಾವು ಬೆಡ್ಡಿಂಗ್ ಮಾಡಬೇಕಾದ್ರೆ ನಮ್ಮ ತುಮಕೂರಲ್ಲಿ ವಿಜಯಕುಮಾರ್ ಸರು YaraMila ಅದು ಕಾಂಪ್ಲೆಕ್ಸ್ ಕೊಟ್ಟರು. ಬೆಡ್ಡಿಂಗ್ ಮಾಡೋ ಹಾಕಪ್ಪ, ಎಕರೆಗೆ ಎರಡು ಬ್ಯಾಕು ಒಂದು ಹಾಕೋ ಕೊಡಿ ಅಂತ ಹೇಳಿದ್ರು. ಅದ್ರ ಮುಖ ಅವ್ರ ಮುಖಾಂತರ ನಾವು ತಗೊಂಬಂದು ಎರಡು ಎರಡು ಮೂಟೆ YaraMila Complex use ಮಾಡಿದ್ವಿ. ಒಳ್ಳೆ ಚೆನ್ನಾಗಿ ಗ್ರೋತ್ ಬಂದಿದೆ. ಕಾಯಿ ಶೇಪು ಚೆನ್ನಾಗಿದೆ, ಮತ್ತು ಕಾಂಡಗಳು ಚೆನ್ನಾಗಿದ್ದಾವೆ, ಒಳ್ಳೆ ಇಳುವರಿ ಬರ್ತಾ ಇದೆ, ಬಂಚಸ್ ಎಲ್ಲ ಜಾಸ್ತಿ ಬರ್ತಾ ಇದ್ದಾವೆ. ನಮಗೆ YaraMila ಕಾಂಪ್ಲೆಕ್ಸಿಂದ ತುಂಬ ಅನುಕೂಲ ಆಗಿದೆ. ಎಲ್ಲ ರೈತರು ಇದನ್ನು ಯೂಸ್ ಮಾಡ್ಬೋದು. ಆಮೇಲೆ ಬೇರೆ ಕಂಪ್ನಿ ಗೊಬ್ಬರಕ್ಕೆ ಹೋಲಿಕೆ ಮಾಡಿದ್ರಲ್ಲಿ ತುಂಬ ಬೆನಿಫಿಟ್ ಇದೆ. ಬೇರೆ ಕಂಪ್ನಿ ನಾವು ಮುಂಚೆ ಯೂಸ್ ಮಾಡ್ತಾ ಇದ್ದಾಗ ಐದರಿಂದ ಆರು ಚೀಲ ಯೂಸ್ ಮಾಡ್ತಾ ಇದ್ರಿ. ಈಗ ಕೇವಲ ಎರಡು ಚೀಲದಲ್ಲಿ ನಮಗೆ ಕ್ರಾಪ್ ಎಲ್ಲ ಬರ್ತಾ ಇದೆ. ತುಂಬ ಅನುಕೂಲ ಇದೆ ರೈತರಿಗೆ ಇದರಿಂದ. ನಾವು ಭೂಮಿಗೆ ಕೊಟ್ಟಾದ್ಮೇಲೆ ಅದ್ರ ಬಗ್ಗೆ ಅದು ಚೆನ್ನಾಗಿ ರೂಟ್ಸ್ ಎಲ್ಲ ಇದಾಗಿ ಇಂಪ್ರೂವ್ಮೆಂಟ್ ಆಗಿ ಮತ್ತು ಗಿಡಕ್ಕೆಲ್ಲ ಚೆನ್ನಾಗಿ ಬ್ರಾಂಚಸ್ ಎಲ್ಲ ಬಂದು ಹೂವು ಎಲ್ಲ ಚೆನ್ನಾಗಿ ಸೆಟ್ಟಿಂಗ್ ಆಗ್ತಾ ಇದೆ. ಮತ್ತು ಲೀವ್ಸ್ ಎಲ್ಲ ತುಂಬ ಚೆನ್ನಾಗಿದೆ. ಅದರಲ್ಲಿ ಏನು ಪ್ರಮುಖ ಒಂಬತ್ತು ಪೋಷಕಾಂಶಗಳಿದೆ ಅದೆಲ್ಲ ಗಿಡಕ್ಕೆ ದೊರೆಯುತ್ತದೆ. ಪ್ರಮುಖವಾಗಿ N P K, magnesium, sulphur ಮಿಕ್ಕಿದಂಥ ಪೋಷಕಾಂಶಗಳು ಎಲ್ಲ ಅದರಲ್ಲಿ ಸಿಗುತ್ತೆ ಸಿಗ್ತವೆ ಗಿಡಕ್ಕೆ. ಅದರಿಂದ ಗಿಡ ತುಂಬ ಆರೋಗ್ಯಕರವಾಗಿ ಬೆಳೀತೈತೆ. ಇದು ಎಲ್ಲ ಬೆಳೆಗಳಿಗೂ ರೈತರು ಯೂಸ್ ಮಾಡ್ಬೋದು. ನಾವು YaraMila Complex use ಮಾಡಿ ಬೆಳೆ ಬೆಳ್ಕೊಂಡು ನಾವು ಜೇಬು ತುಂಬಿಸ್ಕೊಳೋದ್ಕಿಂತ ನಮ್ಮ ಮಣ್ಣಿನ ಆರೋಗ್ಯನೂ ಚೆನ್ನಾಗಿರುತ್ತದೆ. ಮತ್ತು ಯುವ ಪೀಳಿಗೆಗೂ ಇದ್ರ ಬಗ್ಗೆ ಇದು ಮುಂದೇನೂ ನಾವು ಇದನ್ನ ಉಳಿಸ್ಕೊಂಡು ಹೋಗ್ಬೋದು ಮಣ್ಣನ್ನ, ಅವರು ಬೆಳೆ ಬೆಳ್ಕೊಂಡು ತಿನ್ಬೋದು. ನಾವು ಎಲ್ಲ ರೈತರು YaraMila Complex ಉಪಯೋಗಿಸ್ಕೊಂಡು ಅಧಿಕವಾಗಿ ಇಳುವರಿನೂ ಪಡ್ಕೊಂಡು ಅದ್ರ ಜೊತೆಗೆ ನಾವು ಭೂಮಿನ ಆರೋಗ್ಯವನ್ನು ಕಾಡ್ಕೊ ಕಾಪಾಡಿಕೊಂಡು ಮುಂದಿನ ಪೀಳಿಗೆಗೋಸ್ಕರ ಮಣ್ಣಿನ ರಕ್ಷಣೆಯನ್ನು ಮಾಡೋಣ. ನಮ್ಮ ಯಾರ ನಮ್ಮ ಮೊದಲ ಆಯ್ಕೆ.